ಈ ಒಂದು ವಿಡಿಯೋದಲ್ಲಿ ಕನ್ನಡದ ಮೂಲಕ ಕೆಲವು ಚಿಕ್ಕ ಚಿಕ್ಕ English ವಾಕ್ಯಗಳನ್ನು ಕಲಿತಾ ಇದ್ದೇವೆ. So let's get started. First one, ಇದು ಆಗಿದೆ. ಯಾವುದೋ ಒಂದು ಕೆಲಸ ಇತ್ತು, ಇದು ಆಗಿದೆ ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ it's done ಅಂತ ಹೇಳ್ತೀವಿ. ಇದನ್ನ it is done ಅಂತ ಕೂಡ ಹೇಳ್ಬೋದು. It ಈಸ್ನ ಶಾರ್ಟ್ ಫಾರ್ಮ್ it's ಆಗಿದೆ, ರೈಟ್? It's done. ಇದು ಮುರಿದಿದೆ ಅಥವಾ ಮುರಿದೋಗಿದೆ. ಇದನ್ನ ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? It's broken. ಇದು ಹರಿದಿದೆ ಅಥವಾ ಹರಿದು ಹೋಗಿದೆ. It's ripped. ಇದು ಮುಚ್ಚಿದೆ. ಇದನ್ನ ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? It's closed. Next one, ಇದು ಹೆಪ್ಪುಗಟ್ಟಿದೆ. It's frozen ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್, ಇದು ಕೊಳೆತಿದೆ. ಇದು ಕೊಳೆತಿದೆ. ಇದನ್ನ ಇಂಗ್ಲೀಷಲ್ಲಿ it's rotten ಅಂತ ಹೇಳ್ತೀವಿ. ನೆಕ್ಸ್ಟ್ ಸೆಂಟೆನ್ಸ್, ಇದು ಸಿಗುತ್ತದೆ. ಈ ವಸ್ತು ನಮ್ಮ ಅಂಗಡಿಯಲ್ಲಿ ಸಿಗುತ್ತದೆ. ಇದನ್ನ ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? It's available. ಇದು ಸಿಗುವುದಿಲ್ಲ. It's not available. ಇದು ಅಗತ್ಯವಿದೆ. It's necessary. ಇದು ಉಪಯುಕ್ತವಾಗಿದೆ. It's useful. Next one, ಇದು ಕಷ್ಟಕರವಾಗಿದೆ. ಮಾಡೋದಕ್ಕೆ ಅಷ್ಟು ಸುಲಭ ಅಲ್ಲ ಇದು. It's difficult. It's difficult. ಇದು ಸುಲಭವಾಗಿದೆ. It's easy. ಇದು ಸಿದ್ಧವಾಗಿದೆ. It's ready. ಇದು ಸರಿಯಾಗಿದೆ. It's correct. ಇದು ತಪ್ಪಾಗಿದೆ. ಇದನ್ನು ಯಾವ ರೀತಿ ಹೇಳ್ಬಹುದು? It's wrong. Next one, ಇದು ಗಂಭೀರವಾಗಿದೆ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? It's serious. Next one, ಇದು ಸಾಧ್ಯವಿದೆ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು ಅಂದರೆ it's possible. ಇದು ಸಾಧ್ಯವಿಲ್ಲ. ಇದನ್ನು it's impossible ಅಂತ ಹೇಳ್ತೀವಿ. ಇದು ಭಯಾನಕವಾಗಿದೆ, ತುಂಬ ಹೆದರುವಂಥದ್ದಾಗಿದೆ. It's scary. ಇದು ಸುರಕ್ಷಿತವಾಗಿದೆ. It's safe. Let's see next sentence. ಇದು ಬದಲಾಗಿದೆ. It's changed. ಇದು ಉತ್ತಮವಾಗಿದೆ. It's better. ಇದು ಕೆಟ್ಟದಾಗಿದೆ. It's bad. ಇದು ಹೊಸದಾಗಿದೆ. ಇದನ್ನು ಯಾವ ರೀತಿ ಹೇಳ್ಬೋದು? It's new. ಇದು ನಿರೀಕ್ಷಿತವಾಗಿದೆ. ಈ ರೀತಿ ಆಗುತ್ತೆ ಅಂತ ನಾವು ನಿರೀಕ್ಷೆ ಮಾಡಿದ್ವಿ. It's expected. ಇದು ಅಚಾನಕವಾಗಿದೆ, ಒಮ್ಮಿಂದೊಮ್ಮೆಲೆ ಅಚಾನಕ್ ಆಗಿ ಆಗ್ಬಿಟ್ಟಿದೆ. It's sudden. Next one, ಇದು ನಿಜವಾಗಿದೆ. ನೀನೇನು ಹೇಳ್ತಾ ಇದೀಯ ಅದು ನಿಜವಾಗಿದೆ. It's true. ಇದು ಸುಳ್ಳು ಅಥವಾ ಸುಳ್ಳಾಗಿದೆ. It's false. ಇದು ಸುಂದರವಾಗಿದೆ.
It's beautiful. ಇದು ಶುರುವಾಗಿದೆ. It's started. ಇದೇ ರೀತಿಯಾಗಿ ಸಿಂಪಲ್ ಆಗಿ ಕನ್ನಡದ ಮೂಲಕ English ಕಲಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. Thank you.